ಸ್ನೇಹಿತರೆ, ಪಿ ಎಚ್ ಡಿ ಮಾಡುವುದು ಹೇಗೆ, ಏನೆಲ್ಲ ಮಾನದಂಡಗಳು ಪಿ ಎಚ್ ಡಿ ಮಾಡಲು ಇರ್ತವೆ ಅನ್ನೋದನ್ನು ಈ ವಿಷಯದ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಳ್ಳೋಣ. ಮೊದಲಿಗೆ ನಾವು ಯಾವ ವಿಷಯದಲ್ಲಿ ಪಿ ಎಚ್ ಡಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದಕ್ಕೆ ಅನುಗುಣವಾಗಿ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡ್ಕೋಬೇಕು. ಅದಕ್ಕೆ ಮೊದಲು ನೀವು ಡಿಗ್ರಿ ಆದಮೇಲೆ ಡಬಲ್ ಡಿಗ್ರಿ ಅಂದರೆ ಎಮ್ ಎ ಇರ್ಬೋದು ಅಥವಾ ಎಮ್ ಎಸ್ ಸಿ ಇರ್ಬೋದು, ಈ ಥರ ಯಾವುದಾದ್ರೂ ಡಬಲ್ ಡಿಗ್ರಿಯಲ್ಲಿ ಒಂದು ಕೋರ್ಸನ್ನು ಮಾಡಿರ್ತೀರ. ಆ ಕೋರ್ಸ್ಗೆ ಸಂಬಂಧಪಟ್ಟಂತೆ ನೀವು ಐವತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಮಾರ್ಕ್ಸನ್ನು ತಗೊಂಡಿರಬೇಕು. ಐವತ್ತೈದು ಪರ್ಸೆಂಟ್ ಮೇಲೆ ಇದ್ದವ್ರು ಮಾತ್ರ ಪಿ ಎಚ್ ಡಿ ಮಾಡೋದಕ್ಕೆ ಎಲಿಜಿಬಲ್ ಇರ್ತಾರೆ. ಅದಾದ ನಂತರ ನಾವು ಅಪ್ಲಿಕೇಶನನ್ನು ಹಾಕ್ತೀವಿ. ಯಾವ ವಿಷಯದ ಮೇಲೆ ನಾವು ಪಿ ಎಚ್ ಡಿಯನ್ನು ಮಾಡ್ಕೋಬೇಕು ಅನ್ನೋದ್ರ ಮೇಲೆ ನಾವು ಮೊದಲೇ ನಿರ್ಧಾರ ಮಾಡ್ಕೊಂಡಿರಬೇಕು. ಆ ಒಂದು ವಿಷಯದ ಬಗ್ಗೆ ನಮಗೆ ಸ್ವಾಭಾವಿಕವಾಗಿ ವಿಷಯದ ಬಗ್ಗೆ ಒಲವು ಇರಬೇಕು. ಹಾಗೆಯೇ ಆ ವಿಷಯವನ್ನು ತಗೊಂಡಾಗ ನಮ್ಮ ಒಂದು ಪ್ರೇರಣೆಗೆ ಜೊತೆಗೆ ಮಾರ್ಗದರ್ಶಕರ ಸಕಾರಾತ್ಮಕ ಅಭಿಪ್ರಾಯ ಮತ್ತು ಬೆಂಬಲ ಕೂಡ ಇದ್ದಾಗ ನಾವು ಈಸಿಯಾಗಿ ಪಿ ಎಚ್ ಡಿ ಪದವಿಯನ್ನು ಪಡ್ಕೋಬಹುದು. ಹಾಗಾದರೆ ಈ ಪಿ ಎಚ್ ಡಿ ಕೋರ್ಸ್ನಲ್ಲಿ ಮಾಡುವಂತಹ ಸಂಶೋಧನೆ ಕುರಿತಂತೆ ನಾವು ಯಾವ ರೀತಿಯಾಗಿ ಮಾಡಬೇಕಾಗುತ್ತೆ ಅದನ್ನು ಸುದೀರ್ಘವಾಗಿ ಪ್ರಸ್ತಾವನೆಯನ್ನು ಮಾಡೋದಾದರೆ, ಮೊದಲಿಗೆ ನೀವು ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಕುರಿತು ಒಂದು ಪಿ ಎಚ್ ಡಿಯನ್ನು ತಗೋಬೇಕು ಅಂತ ಕಲ್ಪನೆ ಇದ್ದರೆ ಅಥವಾ ಸಿದ್ಧಾಂತ ಇದ್ದರೆ, ಉದಾಹರಣೆಗೆ ನನ್ನ ಪ್ರಕಾರ ತಗೊಳ್ಳೋದಾದರೆ Kannada ಪಿ ಎಚ್ ಡಿ ಮಾಡಬೇಕು ಅಂತ ಇದ್ದೀನಿ ನಾನು. ಆ ಮೂಲಕ ನಾವು ಪಿ ಎಚ್ ಡಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಯಾವ ರೀತಿಯಾಗಿ ನಾವು ಪಿ ಎಚ್ ಡಿಗೆ ಅಪ್ಲೈ ಮಾಡಬೇಕಾದ್ರೆ ನಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನಾವು ಅಪ್ಲಿಕೇಶನನ್ನು ಹಾಕ್ತೀವಿ. ಅದಾದ ನಂತರ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಥರ ಒಂದು ಪರೀಕ್ಷೆಯನ್ನು ಬರೀಬೇಕಾಗುತ್ತೆ. ಆ ಪರೀಕ್ಷೆಯಲ್ಲಿ ನಾವು ಪಾಸಾಗಿ ಜೊತೆಗೆ ನಾವು ಮಾಡಿರುವಂತಹ ಡಬಲ್ ಡಿಗ್ರಿಯಲ್ಲಿ ಐವತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಅಂಕಗಳನ್ನು ಪಡ್ಕೊಂಡಿದ್ದಾಗ ನಾವು ಎಲಿಜಿಬಲ್ ಆಗ್ತೀವಿ ಪಿ ಎಚ್ ಡಿ ಕೋರ್ಸ್ಗೆ. ಅದಾದ ನಂತರ ನಾವು ಪಿ ಎಚ್ ಡಿ ಮಾಡಬೇಕಾದ್ರೆ ನಾನು ಯಾವ ವಿಷಯವನ್ನು ತಗೊಳ್ತೀನಿ ಅದಕ್ಕೆ ಮಾರ್ಗದರ್ಶಕರು ನಮಗೆ ಆಯ್ಕೆ ಮಾಡಿರ್ತಾರೆ. ಅವರು ನಮಗೆ ಗೈಡ್ ಮಾಡ್ತಾರೆ ಯಾವ ರೀತಿಯಾಗಿ ನಾವು ವಿಷಯವನ್ನು ಕ್ರೋಢೀಕರಣ ಮಾಡಬೇಕು, ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಬೇಕು, ಯಾವ ರೀತಿಯಾಗಿ ಲೇಖನಗಳನ್ನು ಬರಬೇಕು, ಯಾವ ರೀತಿಯಾಗಿ ವಿಮರ್ಶೆ ಬರೀಬೇಕು, ಯಾವ ರೀತಿಯಾಗಿ ಒಂದು ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಸಂಗ್ರಹಣೆ ಮಾಡಬೇಕು, ಎಲ್ಲ ಅಂಶಗಳು ಕೂಡ ಇಲ್ಲಿ ಬರ್ತವೆ. ಅದನ್ನು ನಾವು ಪ್ರಯೋಗಾತ್ಮಕವಾಗಿ ಕೂಡ ತೋರಿಸ್ಬೇಕಾಗುತ್ತೆ. ಉದಾಹರಣೆಗೆ ನಾನು ಕನ್ನಡ ಎಮ್ ಎ ಮಾಡಬೇಕು ಅಂದಾಗ ನಾನು ಬುಡಕಟ್ಟು ಜನಾಂಗದ ಬಗ್ಗೆ ಪಿ ಎಚ್ ಡಿ ತಗೋಬೇಕು, ಅವರ ಬಗ್ಗೆ ಸ್ಟಡಿ ಮಾಡಿ ನಾನು ಒಂದು ಪಿ ಎಚ್ ಡಿ ತಗೋಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಕೊಳ್ಳಿ. ಆಗ ನಾನು ಮಾಡಬೇಕಾಗಿರೋದು ನನ್ನ ನನ್ನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನು ಕಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಆ ಪುಸ್ತಕಗಳಲ್ಲಿ ಪುಸ್ತಕಗಳನ್ನು ಓದಿದ್ದಾದಮೇಲೆ, ಸಂಶೋಧನಾ ಲೇಖನ ಲೇಖನಗಳನ್ನು ಓದಿದ್ದಾದಮೇಲೆ ಅವುಗಳ ಪ್ರಬಂಧಗಳನ್ನು ನಾವು ವಿಶ್ಲೇಷಣಾತ್ಮಕವಾಗಿ ನೋಡಬೇಕಾಗುತ್ತೆ. ಅದಾದ ನಂತರ ನಾವು ಬುಡಕಟ್ಟು ಜನಾಂಗಗಳ ಒಂದು ಸ್ಥಳಗಳಿಗೆ ಕೂಡ ಭೇಟಿಯನ್ನು ಕೊಡಬೇಕು. ಹಾಗೆಯೇ ಅವರ ಇಂಟರ್ವ್ಯೂವನ್ನು ತೆಗಿಬೇಕು. ಹಾಗೆಯೇ ಅವರ ಒಂದು ಸಂಸ್ಕೃತಿ ಇರ್ಬೋದು, ಆಹಾರ ವಿಚಾರ ಪದ್ಧತಿಗಳನ್ನೆಲ್ಲ ಕೂಡ ನಾನು ಸ್ಟಡಿ ಮಾಡಬೇಕಾಗುತ್ತೆ. ಆ ಸ್ಟಡಿ ಮಾಡಿದ್ದಾದಮೇಲೆ ನಾನು ಅವ್ರ ಬಗ್ಗೆ ಒಂದು ಪುಸ್ತಕವನ್ನು ಬರಿತೀನಿ. ಪುಸ್ತಕವನ್ನು ಬರೀಬೇಕಾದ್ರೆ ನಾನು ಏನೇನೆಲ್ಲ ಕಲೆಕ್ಟ್ ಮಾಡಿದ್ದೀನಿ, ಆಡಿಯೋ ರೆಕಾರ್ಡ್ ಇರ್ಬೋದು ಅಥವಾ ಫೋಟೋಸ್ ಇರ್ಬೋದು ಅಥವಾ ಅವರ ಒಂದು ಆಚಾರ ವಿಚಾರ ಸಂಸ್ಕೃತಿಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳಿರ್ಬೋದು, ಇವುಗಳನ್ನೆಲ್ಲ ಇಟ್ಟುಕೊಂಡು ಕೂಡ ನಾನು ಅವುಗಳನ್ನು ಪ್ರಾಯೋಗಿಕವಾಗಿ ತೋರಿಸ್ಬೇಕಾಗುತ್ತೆ. ಯಾರೂ ಕೂಡ ಆ ಸಿದ್ಧಾಂತವನ್ನು ಮುಂದೆ ಮಂಡಿಸಿರಬಾರ್ದು ಅಥವಾ ಮುಂದೆ ಆ ಹಿಂದೆ ಯಾರೂ ಕೂಡ ಮಾಡಿರಬಾರ್ದು. ಮಾಡಿರೋದನ್ನು ನಾವು ಕಾಪಿ ಮಾಡಬಾರ್ದು. ನಮ್ಮದೇ ಆದ ಸ್ವಂತ ಶೈಲಿಯಲ್ಲಿ ನಮ್ಮದೇ ಆದ ದಾಖಲೆಗಳ ಮುಖಾಂತರ ನಾವು ಪಿ ಎಚ್ ಡಿಯನ್ನು ಮಾಡಿಸಿ ತೋರಿಸ್ಬೇಕು. ಆಗ ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ಧಾಂತವನ್ನು ನಾವು ಪ್ರಯೋಗಗಳನ್ನು ಮಾಡಬೇಕಾಗುತ್ತೆ. ಕಾಲಾವಧಿ ಬಂದು ಮೂರರಿಂದ ನಾಲ್ಕು ಐದು ವರ್ಷಗಳವರೆಗೂ ಕೂಡ ಈ ಒಂದು ಕೋರ್ಸ್ನ ಕಾಲಾವಧಿ ಇರುತ್ತೆ. ನಾವು ತೆಗೆದುಕೊಂಡಿರುವಂತಹ ವಿಚಾರವನ್ನು ನಾವು ಅಂಕಿ ಅಂಶಗಳ ಮೂಲಕ ಕೂಡ ನಿರೂಪಿಸಬೇಕಾಗುತ್ತೆ. ಈಗ ಬುಡಕಟ್ಟು ಜನಾಂಗದ ಬಗ್ಗೆ ನಾನು ಪಿ ಎಚ್ ಡಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಪಿ ಎಚ್ ಡಿ ಅಂದರೆ ಡಾಕ್ಟರ್ ಆಫ್ ಫಿಲಾಸಫಿ. ಈ ಒಂದು ಪಿ ಎಚ್ ಡಿಯನ್ನು ನಾನು ಬುಡಕಟ್ಟು ಜನಾಂಗಗಳ ಬಗ್ಗೆ ಮಾಡಬೇಕಾದ್ರೆ ನಾನು ಸ್ವಯಂಕೃತವಾಗಿ ಸ್ವಯಂಭುವಾಗಿ ನಾನು ಬುಡಕಟ್ಟು ಜನಾಂಗಗಳು ಇರ್ತಕ್ಕಂತಹ ಜಾಗಗಳಿಗೆ ಭೇಟಿಯನ್ನು ಕೊಡಬೇಕು. ಅವರ ಬಗ್ಗೆ ನಾನು ಸ್ಟಡಿಯನ್ನು ಮಾಡಬೇಕು. ಕಂಪ್ಲೀಟಾಗಿ ಅವ್ರ ಬಗ್ಗೆ ನಾನು ಒಂದು ಇಪ್ಪತ್ತೈದರಿಂದ ಮೂವತ್ತು ಪುಟಗಳ ಸಂಶೋಧನಾ ರೂಪುರೇಷಾತ್ಮಕ ಪ್ರಬಂಧವನ್ನು ಕೂಡ ಮಂಡಿಸಬೇಕಾಗುತ್ತೆ. ಅದ್ರ ಬಗ್ಗೆ ನಾವು ನಿಸ್ಸಂದೇಹವಾಗಿ ನಮ್ಮ ಪ್ರಯೋಗವನ್ನು ಮಾಡಬೇಕು, ವಿಶ್ಲೇಷಣೆ ಸಿದ್ಧಾಂತಗಳನ್ನು ಕ್ರೋಢೀಕರಣ ಮಾಡಬೇಕು, ಹಾಗೆ ಪೂರಕ ಮಾಹಿತಿಗಳನ್ನು ವಿವೇಚನಾಯುಕ್ತ ವಿಮರ್ಶೆಯೊಂದಿಗೆ ಮಾಡಬೇಕು, ಪ್ರಯೋಗಗಳ ಮರು ವಿ ವಿಚಕ್ಷಣೆಯನ್ನು ಮಾಡಬೇಕು. ಇವುಗಳನ್ನೆಲ್ಲ ನಾವು ವಿಮರ್ಶಾತ್ಮಕವಾಗಿ ಪರಿಶೀಲಿಸಬಲ್ಲಂತಹ ಮಾರ್ಗದರ್ಶಕರನ್ನು ನಮಗೆ ಈ ಮೊದಲೇ ನಿರ್ಧಾರ ಮಾಡಿರ್ತಾರೆ. ಒಬ್ಬ ಮಾರ್ಗದರ್ಶಕರು ನಮ್ಮ ಪಿ ಎಚ್ ಡಿಗೆ ಇರ್ತಾರೆ. ಅಂದರೆ ಪರಿಶೀಲಿಸಿ ಅದನ್ನು ಅಪ್ರೂವ್ ಮಾಡುವಂತಹ ಒಬ್ಬ ಮಾರ್ಗದರ್ಶಕರು ಕೂಡ ನಮ್ಮ ಜೊತೆ ಇರ್ತಾರೆ. ನಾವು ಸಂಶೋಧನೆ ಮಾಡಿ ಸಂಶೋಧನೆಯನ್ನು ಮಾಡೋದಕ್ಕೆ ಕೈಗೊಳ್ಳಲಿಚ್ಛಿಸುವಂತಹ ವಿಶ್ವವಿದ್ಯಾಲಯ ನಮಗೆ ಅವರನ್ನು ಒದಗಿಸಿರುತ್ತೆ. ಆ ಮಾರ್ಗದರ್ಶಕರ ಸಹಾಯದಿಂದ ವಿಭಾಗ ಪ್ರಮುಖರು ಹಾಗೆಯೇ ಸಂಶೋಧನಾ ವಿಭಾಗದ ನೇತೃತ್ವ ವಹಿಸಿರುವಂತಹ ಅಧಿಕಾರಿಗಳು ನಮಗೆ ಸಲ್ಲಿಸಿದ ಸ್ಥೂಲ ರೂಪರೇಷೆಯ ಪ್ರಬಂಧವನ್ನು ಅಂಗೀಕರಿಸಿ, ಆ ನಿಬಂಧವನ್ನು ಅಂಗೀಕರಿಸಿ ನಮಗೆ ಸಂಶೋಧನೆ ಕೈಗೊಳ್ಳಲು ಅನುಮತಿಯನ್ನು ಸಿಕ್ಕೊಟ್ಟ ನಂತರ ನಾವು ಸರಿಸುಮಾರು ಎಂಟರಿಂದ ಹನ್ನೆರಡು ತಿಂಗಳುಗಳ ಕಾಲ ನಿಯಮಾವಧಿಯ ಆಯ್ಕೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಕಟಿಸಿದಂತಹ ಪ್ರಕಟಿತವಾದಂತಹ ಲೇಖನ, ಬರಹ, ಪ್ರಬಂಧಗಳು, ಪುಸ್ತಕಗಳ ವಿಮರ್ಶಾತ್ಮಕ ಅಧ್ಯಯನ, ಸಂಶೋಧನಾ ವಿಧಾನಗಳ ಅಧ್ಯಯನ, ಅಂಕಿಅಂಶಗಳ ಕುರಿತಾದಂತಹ ಎಲ್ಲ ಅಂಶಗಳನ್ನು ಕೂಡ ನಾವು ಸಿದ್ಧಾಂತಗಳನ್ನು ಪುರಸ್ಕರಿಸಲು ಸಹಕಾರಿಯಾಗಲು ಮಾಡಲಿಚ್ಛಿಸುವಂತಹ ಪ್ರಯೋಗಗಳನ್ನು ಮಾಡಲು, ಅವುಗಳ ಪರಿಣಾಮ ವಿಶ್ಲೇಷಣೆ ನಡೆಸಲು ಕೂಡ ಅನುಸರಿಸುವಂತಹ ಮಾನದಂಡಗಳ ಬಗ್ಗೆ ಕೂಡ ನಾವು ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಬರವಣಿಗೆ, ವಿಚಾರ ಮೊದಲಾದಂತಹ ಸಂವಹನೆಯ ವಿಭಾಗದ ಇತರ ಸಂಶೋಧನಾ ಪುಟಗಳು ಹಾಗೂ ಮಾರ್ಗದರ್ಶಕರೊಟ್ಟಿಗೆ ನಾವು ಪರೀಕ್ಷೆಗಳನ್ನು ಬರೆದು ಉತ್ತೀರ್ಣರಾಗಬೇಕಾಗುತ್ತೆ. ಈ ರೀತಿಯಾಗಿ ನಾವು ಪ್ರಬಂಧ ಬರೀಬೇಕಾದ್ರೆ ಈ ಎಲ್ಲ ಅಂಶಗಳನ್ನು ಕೂಡ ನಾವು ಬರೀಬೇಕಾಗುತ್ತೆ. ಅದಾದ ನಂತರ ಸಂಶೋಧನಾ ಲೇಖನಗಳನ್ನು ನಾವು ಮಂಡಿಸಿದ ನಂತರ ಸಮಾವೇಶಗಳಲ್ಲಿ ನಾವು ಭಾಗಿಸ್ ಭಾಗವಹಿಸಬೇಕಾಗಿರುತ್ತೆ. ಕೊನೆಗೆ ಒಂದು ಮಹಾಪ್ರಬಂಧವನ್ನು ಬರೆದು ಮಾರ್ಗದರ್ಶಕರ ಅನುಮೋದನೆಯ ಒಟ್ಟಿಗೆ ವಿಶ್ವವಿದ್ಯಾನಿಲಯಕ್ಕೆ ನಾವು ಸಲ್ಲಿಸಬೇಕು. ಕೆಲವೊಮ್ಮೆ ಪ್ರಯೋಗಗಳ ಫಲಿತಾಂಶದ ಮೇಲೆ ನಮ್ಮ ಮೂಲ ಸಿದ್ಧಾಂತದಲ್ಲಿ ಸೂಕ್ತ ತಿದ್ದುಪಡಿ ಕೂಡ ಮಾಡಬೇಕಾಗಿ ಬರುತ್ತೆ. ಆಗ ಆಗ ಅದೆಲ್ಲ ಆದಮೇಲೆ ಪೂರಕ ಸ್ಥೂಲ ನಿಬಂಧವನ್ನು ಮೊದಲು ನಾವು ಸಲ್ಲಿಸಿ ಅನುಮೋದನೆಯನ್ನು ಪಡ್ಕೋಬಹುದು. ಕೊನೆಗೆ ಸಲ್ಲಿಸುವಂತಹ ಮಹಾಪ್ರಬಂಧವು ಈ ರೀತಿಯಾಗಿ ನಾವು ತಯಾರು ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಪ್ರಬಂಧದ ಶೀರ್ಷಿಕೆ ಇರಬೇಕು, ಶೀರ್ಷಿಕೆ ಹಾಗೆಯೇ ವಿಭಾಗಗಳಿರಬೇಕು, ವಿಶ್ವವಿದ್ಯಾಲಯ ಸಲ್ಲಿಸಿದ ಅಥವಾ ಸಂಶೋಧಕರ ಹೆಸರನ್ನು ನಾವು ಬರಿಬೇಕಾಗುತ್ತೆ. ನೋಂದಣಿ ಸಂಖ್ಯೆ ಕೊಟ್ಟಿರ್ತಾರೆ, ಅದನ್ನು ಬರೀಬೇಕು. ಮಾರ್ಗದರ್ಶಕರು ಯಾರು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾರೆ ಅವರ ಹೆಸರನ್ನು ಬರೀಬೇಕು. ಕವರ್ ಪೇಜನ್ನು ಕೂಡ ನಾವೇ ತಯಾರು ಮಾಡಬೇಕು. ಕವರ್ ಪೇಜ್ ಅದನ್ನು ಕನ್ನಡದಲ್ಲಿ ಇತಿವೃತ್ತಿಗಳು ಅಂತ ಹೇಳ್ತಾರೆ. ಹಾಗೆಯೇ ಸಂಶೋಧಕರ ಒಂದು ಹೆಸರನ್ನು ಕೂಡ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಅವರು ಯಾವ ವಿಷಯದಲ್ಲಿ ಮಾ ಒಂದು ಸಂಶೋಧನೆಯನ್ನು ಮಾಡಿದ್ದಾರೆ, ಹಾಗೆಯೇ ಅವರ ಪ್ರಮಾಣ ಪತ್ರ ಏನಿದೆ, ಮಾರ್ಗದರ್ಶಕರ ಒಂದು ಪ್ರಮಾಣ ಪತ್ರವನ್ನು ಕೂಡ ನಾವು ತೋರಿಸ್ಬೇಕಾಗುತ್ತೆ. ನಾವು ನಮಗೆ ಯಾರು ಪಿ ಎಚ್ ಡಿಯನ್ನು ಟ್ರೈನ್ ಮಾಡಿರ್ತಾರೆ ಅವರ ಒಂದು ಮಾರ್ಗದರ್ಶಕರ ಪ್ರಮಾಣ ಪತ್ರ ಕೊಡಬೇಕಾಗುತ್ತೆ. ಹಾಗೆಯೇ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂತಹ ಒಂದು ಅಕ್ನಾಲಜ್ಮೆಂಟನ್ನು ಕೂಡ ಬರೀಬೇಕಾಗುತ್ತೆ. ಕೋಷ್ಟಕಗಳಿರ್ಬೋದು, ಅಂದರೆ ಲಿಸ್ಟ್ ಆಫ್ ಟೇಬಲ್ಸ್ ಇರ್ಬೋದು, ಗ್ರಾಫ್ಸ್ ಇರ್ಬೋದು, ಫೋಟೋಸ್ ಇರ್ಬೋದು, ಪಿಕ್ಚರ್ಸ್ ಇರಬೇಕು, ಇವೆಲ್ಲವನ್ನು ಕೂಡ ನಾವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಆದಮೇಲೆ ನಾವು ಸಲ್ಲಿಸಿದ ಮಹಾಪ್ರಬಂಧವನ್ನು ವಿಷಯ ತಜ್ಞರ ಮೂಲಕ ಮೌಲ್ಯಪ ಮೌಲ್ಯಮಾಪನ ಮಾಡಲಾಗುತ್ತದೆ. ಮಹಾಪ್ರಬಂಧವನ್ನು ವಿಶ್ವವಿದ್ಯಾಲಯ ಸ್ವೀಕಾರ ಮಾಡಿದ ನಂತರ ನಮಗೆ ಪಿ ಎಚ್ ಡಿ ಪದವಿಯನ್ನು ನೀಡ್ತಾರೆ. ಇದಾಗಿದೆ ಪಿ ಎಚ್ ಡಿ ಮಾಡುವುದು ಹೇಗೆ. ನಾವು ಸಲ್ಲಿಸಿದ ಮಹಾಪ ಮಹಾಪ್ರಬಂಧವನ್ನು ವಿಷಯ ತಜ್ಞರು ಮೌಲ್ಯಮಾಪನ ಮಾಡುವಾಗ ನಾವು ಅನುಸರಿಸಬೇಕಾದಂತಹ ವಿಧಾನಗಳು.